ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಆರೋಗ್ಯಕರವಾದ ನುಗ್ಗೆ ಸೊಪ್ಪಿನ ಪಲ್ಯದ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ನೋಡ್ಕೊಂಡು ಬರೋಣವಾ ಫ್ರೆಂಡ್ಸ್? ಬನ್ನಿ ನೋಡೋಣ. ಮೊದಲಿಗೆ ನಾನು ನುಗ್ಗೆ ಸೊಪ್ಪಿನಿಂದ ಯಾವ್ಯಾವ ರೀತಿ ಲಾಭಗಳು ಸಿಗ್ತವೆ ನಮ್ಮ ದೇಹಕ್ಕೆ ಅನ್ನೋದ್ರ ಬಗ್ಗೆ ಹೇಳ್ತೇನೆ. ನುಗ್ಗೆ ಸೊಪ್ಪಿನಲ್ಲಿ ಹಾಲಿನಲ್ಲಿ ಇರುವಷ್ಟು ಕ್ಯಾಲ್ಸಿಯಂ ನುಗ್ಗೆ ಸೊಪ್ಪಿನಲ್ಲಿ ಸಿಗ್ತದೆ. ನುಗ್ಗೆ ಸೊಪ್ಪನ್ನು ರೆಗ್ಯುಲರ್ ಆಗಿ ಸೇವಿಸಿದರೆ ನಮ್ಮ ಸ್ಕಿನ್ ಹೆಲ್ತ್ ಇಂಪ್ರೂವ್ಮೆಂಟ್ ಆಗುತ್ತೆ. ಕಣ್ಣಿನ ಆರೋಗ್ಯಕ್ಕೂ ನುಗ್ಗೆ ಸೊಪ್ಪು ಒಳ್ಳೆಯದು. ನುಗ್ಗೆ ಸೊಪ್ಪಿನಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಇದು ರಕ್ತಹೀನತೆಗೆ ಒಳ್ಳೆಯ ಔಷಧ. ನುಗ್ಗೆ ಸೊಪ್ಪು ಸೇವಿಸೋದ್ರಿಂದ ಯಾವುದೇ ತರಹದ ಜಾಯಿಂಟ್ ಪೇನ್ ಬರಲ್ಲ. ನಾವು ನುಗ್ಗೆ ಸೊಪ್ಪನ್ನು ಉಪಯೋಗಿಸೋದಕ್ಕಿಂತ ಮುಂಚೆ ಕ್ಲೀನಾಗಿ ಅದನ್ನು ಸೋಸ್ಕೊಳ್ಬೇಕು. ಅದರಲ್ಲಿ ಚಿಕ್ಕ ಚಿಕ್ಕ ಹುಳುಗಳು ಇರ್ತವೆ. ಅದನ್ನು ನಾಲ್ಕು ಸಲ ನಾವು ವಾಶ್ ಮಾಡ್ಕೊಳ್ಬೇಕು. ಧೂಳು ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ನಾನು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ ಯಾವ ರೀತಿ ಗ್ರೀನಾಗಿ ಕಾಣ್ತಾ ಇದೆ, ಇಷ್ಟು ಸೂಪರಾಗಿ ಕಾಣ್ತಾ ಇದೆ ಅಲ್ವಾ ಫ್ರೆಂಡ್ಸ್. ರೆಸಿಪಿ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಳ್ಬೇಕು. ಸ್ಟವ್ ಆನ್ ಮಾಡ್ಕೊಳ್ತೇನೆ. ಸ್ವಲ್ಪ ಹಾಟ್ ಆಗಬೇಕು. ಇದಕ್ಕೆ ಬೇಕಾಗುವಂತಹ ಸಾಂಬಾರ ಪದಾರ್ಥಗಳು: ಉದ್ದಿನಬೇಳೆ, ಟರ್ಮರಿಕ್, ಉಪ್ಪು, ಸಾಸಿವೆ, ಬೆಲ್ಲ, ನೆನೆಸಿಟ್ಕೊಂಡಂತಹ ಹೆಸರುಬೇಳೆ, ಕೋಕೋನಟ್ ಆಯಿಲ್, ಆನಿಯನ್, ಮಿರ್ಚಿ ಪೌಡರ್, ಎರಡು ಡ್ರೈ ಚಿಲ್ಲಿ, ಮತ್ತು ಗಾರ್ಲಿಕ್ ಸೈಡಲ್ಲಿ ಇಟ್ಟಿದ್ದೀನಿ, ಕಾಣ್ತಾ ಇಲ್ಲ, ಮತ್ತು ತೆಂಗಿನ ತುರಿ. ಇವಾಗ ಪ್ಯಾನ್ ಹಾಟ್ ಆಗಿದೆ. ನಾಲ್ಕು ಸ್ಪೂನ್ ನಾನು ಕೋಕೋನಟ್ ಆಯಿಲನ್ನು ಬಳಸ್ತಾ ಇದ್ದೇನೆ, ಹಾಕ್ಕೊಳ್ತಾ ಇದ್ದೇನೆ. ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಉದ್ದಿನಬೇಳೆ, ಎರಡು ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಟರ್ಮರಿಕ್ ಹಾಕ್ಕೊಳ್ತೇನೆ ಇವಾಗ. ಈಗ ನೆನೆಸಿಟ್ಕೊಂಡಂತಹ ಹೆಸರುಬೇಳೆ, ಸೊಪ್ಪು, ನುಗ್ಗೆ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಒಂದು ಐದು ನಿಮಿಷ ಬಿಡಬೇಕು, ಇದು ಹಸಿ ಸ್ಮೆಲ್ ಹೋಗಬೇಕು ಅಲ್ಲಿವರೆಗೆ. ಹಾಂ, ಇವಾಗ ಹೋಯಿತು ನೋಡಿ, ಈ ಥರ ಗ್ರೀನ್ ಇದೆ. ಲೈಟಾಗಿ ನಾನು ನೀರು ಚಿಮುಕ್ಸಿದ್ದೀನಿ, ಅದಕ್ಕೆ ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು. ಇವಾಗ ಓನಿಯನ್ ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ, ಗಾರ್ಲಿಕ್ ಹಾಕಿದ್ದೀನಿ. ಬೆಲ್ಲ ಟೇಸ್ಟ್ ಆಗುತ್ತೆ, ಇದನ್ನು ಹಾಕಿದ್ರೆ ಒಂಥರ ಟೇಸ್ಟ್ ಬರುತ್ತೆ. ಕಹಿ ಅಂಶ ಇದ್ದರೆ ಹೋಗುತ್ತೆ ಅದು. ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಸೌಟಿಂದ ತಿರ್ಸ್ಕೊಳ್ಬೇಕು. ಒಂದೆರಡು ನಿಮಿಷ ಬಿಡ್ತೇನೆ, ಇದು ಬೇಯಬೇಕದು. ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೇನೆ ಇವಾಗ.
ಚಿಲ್ಲಿ ಪೌಡರ್ ಒಂದು ಸ್ಪೂನ್. ನಮಗೆ ಜಾಸ್ತಿ ಚಿಲ್ಲಿ ಬೇಕು, ಅದಕ್ಕೆ ಜಾಸ್ತಿ ಹಾಕ್ಕೊಂಡಿದ್ದೀನಿ ನಾನು. ರೆಡಿ ಆಯಿತು. ಈ ರೆಸಿಪಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು ಎಲ್ಲರಿಗೂ.